ಈ ಭ್ರಷ್ಟ ರಾಜಕಾರಣಿಗಳು ಪ್ರಜೆಗಳು ಸಿಗಬೇಕಾದಂಥ ಸೌಲಭ್ಯಗಳನ್ನ ಹೇಗೆ ತಮ್ಮ ಆಸ್ತಿಗಳನ್ನಾಗಿ ಮಾಡ್ಕೊಳ್ತಾ ಇದ್ದಾರೆ, ಅದರ ವಿರುದ್ಧ ಹೋರಾಟ ಮಾಡಿದ್ರೆ ಖಂಡಿತ ನಮ್ಮ ದೇಶ ಅಭಿವೃದ್ಧಿ ಆಗುತ್ತೆ, ಪ್ರಜೆಗಳಿಗೆ ನಿಜವಾದ ಗೌರವ ಮನ್ನಣೆ ಸಿಗುತ್ತೆ. ಮುಖ್ಯಮಂತ್ರಿ ವಿರುದ್ಧ ತನಿಖೆಯನ್ನು ಪ್ರಾರಂಭ ಮಾಡಬೇಕು ಅಂದರೆ ಸೊ ಸಕ್ಷಮ ಪ್ರಾಧಿಕಾರದ ಅನುಮತಿ ಬೇಕಾಗಿದೆ. ಆ ರೀತಿ ರಾಜ್ಯಪಾಲರು ಕೊಟ್ಟಿದ್ದಾರೆ.
FIR ಮಾಡಿ ತನಿಖೆಯನ್ನ ಮಾಡಿದ್ರೆ ನ್ಯಾಯ ಸಿಗುತ್ತೆ ಅನ್ನೋ ಒಂದು ನಂಬಿಕೆ ನಿಮಗಿದೆ?
ಅಧಿಕಾರದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಆಗಲಿ ಅಥವಾ ಸಿದ್ದರಾಮಯ್ಯ ನೇತೃತ್ವದ ಅವರಾಗಲಿ, ಸೊ ಅವ್ರಿಗೆ ಆ ಪ್ರಾಮಾಣಿಕತೆಯಿಂದ ಕೆಲಸ ಮಾಡೋಕ್ಕಾಗಲಿ ಅಥವಾ ನಿಷ್ಪಕ್ಷಪಾತ ತನಿಖೆ ನಡೆಸಿ ಸತ್ಯಾಂಶ ಕೊಡೋದು ವರದಿ ಸಲ್ಲಿಸೋದಕ್ಕೆ ಅವ್ರ ಅವಕಾಶ ಕೊಡೋದಕ್ಕೆ ಅನುಮಾನ ಇದೆ. ನ್ಯಾಯಾಲಯ ಅದನ್ನು ವ್ಯಾಪ್ತಿಗೆ ನಮ್ಗೆ ಬರಲ್ಲ ಅಂತೇಳಿ ಏನಾದ್ರು ಲೋಕಾಯುಕ್ತಕ್ಕೆ ಆದೇಶ ಮಾಡಿದ್ರೆ, ಸೊ ಅದರಲ್ಲಿ ಪ್ರಕರಣ ದಾಖಲಾದ ನಂತರ ನಾವು ಮತ್ತೆ ಉಚ್ಚ ನ್ಯಾಯಾಲಯದಲ್ಲಿ ಒಂದು ರಿಟ್ ಅರ್ಜಿ ಸಲ್ಲಿಸಿ, ಸೊ ಈ ಪ್ರಕರಣ CBI ಕೊಡಿ ಅಂತೇಳಿ ನಾವು ಮನವಿ ಮಾಡ್ಕೊಳ್ತೀವಿ. ಯಾಕೆಂತಂದರೆ ಅವರ ಅಧಿಕಾರ ಅವಧಿಯಲ್ಲಿ ಇದ್ದಾಗ ಮಾತ್ರ ಇವೆಲ್ಲ ಪ್ರಕ್ರಿಯೆ ನಡೆದಿದೆ. ಅವರ ಅಧಿಕಾರ ಇಲ್ಲದಾಗ ಯಾವುದೇ ರೀತಿ ಪ್ರಕ್ರಿಯೆಗಳು ನಡೆದಿಲ್ಲ. ಅವ್ರ ಹೆಂಡತಿ ಹೆಸರಿಗೆ ದಾನಪತ್ರ ಮಾಡೋ ಸಂದರ್ಭದಲ್ಲಿ ಅವರು ಅಂಥ ಪ್ರಮುಖವಾದ ಹುದ್ದೆಯಲ್ಲಿರಲಿಲ್ಲ, ಅಷ್ಟು ಬಿಟ್ಟರೆ ಬಾಕಿ ಎಲ್ಲ ಪ್ರಕ್ರಿಯೆಯಲ್ಲೂ ಕೂಡ ಅವರ ಅಧಿಕಾರದಲ್ಲಿ. ಇವತ್ತು ನಾವು ಮಾನ್ಯ ಉಚ್ಚ ನ್ಯಾಯಾಲಯ ನೀಡಿರ್ತಕ್ಕಂಥ ಆದೇಶನ ಜನಪ್ರತಿನಿಧಿ ವಿಶೇಷ ನ್ಯಾಯಾಲಯಕ್ಕೆ ಕೊಡ್ತೀವಿ. ಸೊ ಅದನ್ನು ಪರಿಗಣಿಸಿ ಈ ದಿನ ತನಿಖೆಗೆ ಆದೇಶ ಮಾಡ್ಬೋದು. ಸಿದ್ದರಾಮಯ್ಯ ಪ್ರಕರಣ ಉದಾಹರಣೆಗೆ ಇಟ್ಕೊಂಡು ಇದೇ ರೀತಿ ಸಾವಿರಾರು ಕೋಟಿ ಅವ್ಯವಹಾರಗಳು ನಡೆದಿದೆ. ಸೊ ಇದೆಲ್ಲರೂ ಸಮಗ್ರ ತನಿಖೆ, ಅದು 1990ನೇ ಇಸ್ವಿಯಿಂದ, ಇವತ್ತೊಂದಲ್ಲ, 1990ನೇ ಇಸ್ವಿಯಿಂದ ಇವತ್ತರೆಗೂ ಏನನ್ನು ಅಕ್ರಮ ಮಾಡಿದೆ ಅದೆಲ್ಲನೂ ಕೂಡ ಸಮಗ್ರ ತನಿಖೆ ಮಾಡಬೇಕು ಅನ್ನೋದೇ ನಮ್ಮ ಮನವಿ.
ನಿಮ್ಗೇನಾದ್ರೂ ರಕ್ಷಣೆ ಬೇಕು ಅನ್ಸಲ್ವಾ, ಅಥವಾ ಏನು ಭಯ ಆತಂಕದ ವಾತಾವರಣ ಏನಾದ್ರು ಇದೆಯಾ? ನಿಮ್ಗೇನಾದ್ರೂ ಪೊಲೀಸ್ ರಕ್ಷಣೆ ಬೇಕು ಅಂತ ಅನ್ಸಿದೆಯಾ?
ಒಳ್ಳೆ ಕೆಲಸ ಮಾಡಬೇಕಾದ್ರೆ ದೇವರು ಯಾವ್ದಾರು ರೀತಿ ಒಂದು ರಕ್ಷಣೆ ಕೊಡ್ತಾನೆ ಇದ್ದೀನಿ. ಸೊ ನಾವು ಆದರೂ ಕೂಡ ನಾನು ಮೈಸೂರು ನಗರದ ಪೊಲೀಸ್ ಆಯುಕ್ತರಿಗೆ ಗನ್ಮ್ಯಾನ್ ರಕ್ಷಣೆ ಕೊಡಿ ಅಂತ ಕೇಳಿದ್ವಿ. ಆದರೆ ಇವತ್ತರೆಗೂ ಅವ್ರು ಪರಿಗಣಿಸಿಲ್ಲ. ಆಯ್ತು, ಒಂದು ತಿಂಗಳ ಮೇಲೆ ಆಗಿದೆ. ಸೊ ಆದರೂ ಅವ್ರು ಪರಿಗಣಿಸಿಲ್ಲ. ಹಾಗಾಗಿ ಅದಕ್ಕೆ ನಾನು ಜಾಸ್ತಿ ಏನು ಒತ್ತಾಯ ಮಾಡೋಕೆ ಹೋಗಲ್ಲ.
ಬಿಜೆಪಿ ಮತ್ತು JDS ಕೂಡ ನಿಮ್ಮ ಕಾನೂನು ಹೋರಾಟವನ್ನ ಪೊಲಿಟಿಕಲ್ ಆಗಿ ಅವ್ರ ಮೇಲೆ ತಗೊಳ್ತಾ ಇದ್ದಾರೆ. ಸ್ನೇಹಮಯಿ ಕೃಷ್ಣ ಅವರ ಹೆಗಲ ಮೇಲೆ ಗನ್ನನ್ನ ಇಟ್ಟು ಸಿದ್ದರಾಮಯ್ಯನವರಿಗೆ ಟಾರ್ಗೆಟ್ ಮಾಡಲಾಗ್ತಿದೆ ಅನ್ನೋ ಒಂದು ಚರ್ಚೆ ನಡೀತಾ ಇದೆ.
ಸರ್, ಅದು ರಾಜಕಾರಣಿಗಳಿಗೆ ಸಂಬಂಧಪಟ್ಟ ವಿಚಾರ ಸರ್. ನಾನು ಅದ್ರ ಬಗ್ಗೆ ನಾನು ಏನು ಹೇಳಲ್ಲ. ಅದು ರಾಜಕೀಯವಾಗಿ ಸಹಜವಾಗಿ ಅವರವರ ಏನಿದೆ ಅದನ್ನು ಅವರು ನಡೆಸ್ತಾ ಇದ್ದಾರೆ.
ರಾಜ್ಯದ ಮುಖ್ಯಮಂತ್ರಿಗಳ ವಿರುದ್ಧ ಕಾನೂನು ಸಮರವನ್ನ ಮಾಡಿದಂತಹ ಮೈಸೂರಿನ ಸ್ನೇಹಮಯಿ ಕೃಷ್ಣರವರಿಗೆ ಈಗ ಕಾನೂನಿನಲ್ಲಿ ಜಯ ಸಿಕ್ಕಿರ್ತಕ್ಕಂಥದ್ದು. ಈಗ ರಾಜ್ಯಪಾಲರ ಒಂದು ಪ್ರಾಸಿಕ್ಯೂಷನ್ ಆದೇಶ ಏನಿತ್ತು ಅದನ್ನು ಪ್ರಶ್ನಿಸಿ ಸಿದ್ದರಾಮಯ್ಯನವರು ಹೈಕೋರ್ಟ್ ಮೆಟ್ಟಿಲೇರಿದ್ರು. ಈಗ ನ್ಯಾಯಾಲಯ ರಾಜ್ಯಪಾಲರ ಒಂದು ಆದೇಶ ಏನಿತ್ತು, ಪರಮಾಧಿಕಾರ ಏನಿತ್ತು ಅದು ಸರಿ ಇದೆ ಅಂತೇಳಿ ಈಗ ತೀರ್ಪನ್ನು ಕೊಟ್ಟಿರ್ತಕ್ಕಂಥದ್ದು. ಈ ವಿಚಾರವಾಗಿ ಮಾತಾಡಲಿಕ್ಕೆ ನನ್ನೊಟ್ಟಿಗೆ ಸ್ನೇಹಮಯಿ ಕೃಷ್ಣ ಅವರಿದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೇನೆ. ಸರ್ ನಮಸ್ಕಾರ. ಅಷ್ಟು ಸುದೀರ್ಘ ಹೋರಾಟ, ನೀವು ಕೊಟ್ಟಂಥ ದಾಖಲಾತಿ ಇವೆಲ್ಲವನ್ನು ಪರಿಗಣಿಸಿ ಈಗ ಹೈಕೋರ್ಟ್ ಒಂದು ಆದೇಶವನ್ನು ನೀಡಿದೆ. ನಿಮ್ಮ ಮೊದಲ ರಿಯಾಕ್ಷನ್?
ಸತ್ಯಕ್ಕೆ ಮತ್ತು ಪ್ರಜಾಪ್ರಭುತ್ವಕ್ಕೆ ಸಂದ ಜಯ ಅಂತ ಹೇಳ್ತೀನಿ. ಯಾಕಂದ್ರೆ ನಮಗೆ ಜಯ ಸಿಕ್ಕಿದೆ ಅಂತ ಹೇಳೋಕ್ಕಿಂತ ಮುಖ್ಯವಾಗಿ ಸೊ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಜೆಗೆ ಎಷ್ಟು ಅಧಿಕಾರ ಇದೆ ಅನ್ನೋದನ್ನ ತೋರಿಸ್ಕೊಡೋಂಥ ಒಂದು ಪ್ರಕರಣ ಇದು. ಒಬ್ಬ ಸಾಮಾನ್ಯ ವ್ಯಕ್ತಿ ಒಬ್ಬ ಮುಖ್ಯಮಂತ್ರಿ ವಿರುದ್ಧ ಹೋರಾಟ ಮಾಡಿದಾಗ ಸೊ ಸತ್ಯ ಇದ್ದರೆ ಸಾಮಾನ್ಯ ಪ್ರಜೆಗೆ ನ್ಯಾಯ ಸಿಗುತ್ತೆ ಹೊರತು ಅಧಿಕಾರದಲ್ಲಿದ್ದರೂ ಕೂಡ ಭ್ರಷ್ಟ ಮುಖ್ಯಮಂತ್ರಿಗೆ ನ್ಯಾಯ ಸಿಗಲ್ಲ. ಅಂದರೆ ಮಾನ್ಯ ನ್ಯಾಯಾಲಯ ಆಗಲಿ ಅಥವಾ ರಾಜ್ಯಪಾಲರ ಪರಿಗಣನೆ ಮನ್ನಣೆ ನೀಡಲ್ಲ ಅನ್ನೋದು ಈ ಪ್ರಕರಣ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಸೊ ಹೀಗಾಗಿ ನಾನು ನೀವು ಎಲ್ಲರಿಗೂ ಮನವಿ ಮಾಡ್ಕೊಳ್ಳೋದು ಈ ದೇಶದ ಪ್ರಜೆಗಳಿಗೆ, ಸೊ ಈ ಪ್ರಜಾಪ್ರಭುತ್ವ ವ್ಯವಸ್ಥೆ ಅಂದರೆ ಏನು, ಈ ವ್ಯವಸ್ಥೆಯಲ್ಲಿ ಪ್ರಜೆಗಳಿಗೆ ಎಷ್ಟು ಶಕ್ತಿ ಇದೆ ಅನ್ನೋದನ್ನ ತಿಳ್ಕೊಂಡು ಸೊ ಎಲ್ಲರೂ ಕೂಡ ಈ ಥರ ಹೋರಾಟವನ್ನು ಮಾಡಿ ಈ ಭ್ರಷ್ಟ ರಾಜಕಾರಣಿಗಳು ಪ್ರಜೆಗಳಿಗೆ ಸಿಗಬೇಕಾದಂಥ ಸೌಲಭ್ಯಗಳನ್ನ ಹೇಗೆ ತಮ್ಮ ಆಸ್ತಿಗಳನ್ನಾಗಿ ಮಾಡ್ಕೊಳ್ತಾ ಇದ್ದಾರೆ, ಅದರ ವಿರುದ್ಧ ಹೋರಾಟ ಮಾಡಿದ್ರೆ ಖಂಡಿತ ನಮ್ಮ ದೇಶ ಅಭಿವೃದ್ಧಿ ಆಗುತ್ತೆ, ಪ್ರಜೆಗಳಿಗೆ ನಿಜವಾದ ಗೌರವ ಮನ್ನಣೆ ಸಿಗುತ್ತೆ.
ಪ್ರೈಮರಿ ಇನ್ವೆಸ್ಟಿಗೇಷನ್ ಅಂದರೆ 17A ಏನು ಬರುತ್ತೆ ಅದರಡಿನಲ್ಲಿ ಇನ್ವೆಸ್ಟಿಗೇಷನ್ಗೆ ಅನುಮತಿ ಕೊಟ್ಟಿದೆ, ಇದು ಪ್ರಾಸಿಕ್ಯೂಷನ್ ಪರ್ಮಿಷನ್ ಅಲ್ಲ ಅಂತ ಹೇಳ್ತಾರೆ.
ಪ್ರಾಸಿಕ್ಯೂಷನ್ಗೆ ಯಾವಾಗ ಅನುಮತಿ ಕೊಡೋದು ಅಂತಂದರೆ ತನಿಖೆ ಎಲ್ಲ ಮುಗಿದು ಅವ್ರ ವಿರುದ್ಧ ಅವರನ್ನು ನ್ಯಾಯಾಲಯದಲ್ಲಿ ವಿಚಾರಣೆಗೆ ಒಳಪಡಿಸೋ ಸಂದರ್ಭದಲ್ಲಿ, ಅಂದರೆ ಅಭಿಯೋಜನೆಗೆ ಒಳಪಡಿಸೋ ಸಂದರ್ಭದಲ್ಲಿ. ಹಾಗಾಗಿ ನಾವು ಆಗ ಅನುಮತಿಗೇನೆ ಕೇಳಿದ್ವಿ. ಯಾಕಂದರೆ ಒಬ್ಬ ಮುಖ್ಯಮಂತ್ರಿ ವಿರುದ್ಧ ತನಿಖೆಯನ್ನು ಪ್ರಾರಂಭ ಮಾಡಬೇಕು ಅಂದರೆ ಸೊ ಸಕ್ಷಮ ಪ್ರಾಧಿಕಾರದ ಅನುಮತಿ ಬೇಕಾಗಿದೆ. ಆ ರೀತಿ ರಾಜ್ಯಪಾಲರು ಕೊಟ್ಟಿದ್ದಾರೆ. ತನಿಖೆ ನಡೆದ ನಂತರ ನಾವೇನು ಆರೋಪ ಮಾಡಿದ್ವಿ, ಆರೋಪಗಳು ಸಾಬೀತಾಗಿದೆ, ಹಾಗಾಗಿ ಅವ್ರ ವಿರುದ್ಧ ದೋಷಾರೋಪಣೆ ಪಟ್ಟಿ ಸಲ್ಲಿಸಬೇಕು, ನ್ಯಾಯಾಲಯದ ವಿಚಾರಣೆಗೊಳಪಡಿಸಬೇಕು ಅಂದಾಗ ಆಗ ಅಭಿಯೋಜನೆಗೆ ಅನುಮತಿನ ತನಿಖಾಧಿಕಾರಿ ಪಡ್ಕೊಳ್ತಾರೆ. ಸೊ ತನಿಖಾಧಿಕಾರಿ ತಾವೇನು ತನಿಖೆ ಮಾಡಿದ್ದೀವಿ, ಏನೇನು ಕಂಡು ಬಂದಿದೆ, ಸೊ ಎಲ್ಲನೂ ಕೂಡ ದಾಖಲಾತಿಗಳ ಸಮೇತ ಸೊ ಒಂದು ಮತ್ತೆ ರಾಜ್ಯಪಾಲರಿಗೆ ಮನವಿ ಪತ್ರ ಸಲ್ಲಿಸಿ ಸೊ ಅನುಮತಿಯನ್ನು ಪಡ್ಕೊಳ್ತಾರೆ.
ಯಾಕಂದರೆ ಸರ್, ಈಗ ಇವರು ರಾಜ್ಯದ ಮುಖ್ಯಮಂತ್ರಿ ಇದ್ದಾರೆ, ಈಗ SIT ಆಗ್ಬೋದು, ಲೋಕಾಯುಕ್ತ ಆಗ್ಬೋದು, ರಾಜ್ಯ ಸರ್ಕಾರದ ಅಧೀನದಲ್ಲಿ ಬರ್ತಕ್ಕಂಥ ತನಿಖಾ ಸಂಸ್ಥೆಗಳು ಈಗ FIR ಅನ್ನು ಮಾಡಿ ತನಿಖೆಯನ್ನು ಮಾಡಿದ್ರೆ ನ್ಯಾಯ ಸಿಗುತ್ತೆ ಅನ್ನೋ ಒಂದು ನಂಬಿಕೆ ನಿಮಗಿದೆಯಾ?
ಸರ್, ತನಿಖಾ ಸಂಸ್ಥೆಗಳು ಪ್ರಾಮಾಣಿಕವಾಗಿ ಕೆಲಸ ಮಾಡುತ್ತೆ ಅಂತ ನಾವು ನಂಬ್ಕೊಂಡ್ರು ಕೂಡ ಅಧಿಕಾರದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಆಗಲಿ ಅಥವಾ ಸಿದ್ದರಾಮಯ್ಯ ನೇತೃತ್ವದ ಅವರಾಗಲಿ, ಸೊ ಅವ್ರಿಗೆ ಪ್ರಾಮಾಣಿಕತೆಯಿಂದ ಕೆಲಸ ಮಾಡೋಕ್ಕಾಗಲಿ ಅಥವಾ ನಿಷ್ಪಕ್ಷಪಾತ ತನಿಖೆ ನಡೆಸಿ ಸತ್ಯಾಂಶ ಕೊಡೋದು ವರದಿ ಸಲ್ಲಿಸೋದಕ್ಕೆ ಅವ್ರು ಅವಕಾಶ ಕೊಡೋದಕ್ಕೂ ಅನುಮಾನ ಇದೆ. ಸೊ ಹಾಗಾಗಿ ನಾವು ಈ ಪ್ರಕರಣವನ್ನು ಸ್ವತಂತ್ರ ತನಿಖಾ ಸಂಸ್ಥೆ ಕೊಡಬೇಕು ಅಥವಾ ರಾಜ್ಯದ ವ್ಯಾಪ್ತಿಗೆ ಒಳಪಡದಂತೆ ತನಿಖಾ ಸಂಸ್ಥೆ ಕೊಡಬೇಕು ಅಂತ ನಾವು ಮನವಿ ಮಾಡ್ಕೊಂಡಿದ್ವಿ. ಅಂದರೆ CBI ಅಂತ ಒಂದು ಸಂಸ್ಥೆ ಕೊಡಿ ಅಂತೇಳಿ ನಾವು ಮಾನ್ಯ ನ್ಯಾಯಾಲಯಕ್ಕೆ ಮನವಿ ಮಾಡ್ಕೊಂಡಿದ್ವಿ.
ಯಾರಿಗೆ ಮನವಿ ಅಲ್ರಿ?
ಖಾಸಗಿ ದೂರರ್ಜಿಯಲ್ಲಿ ನಾವು ಅದು ಮನವಿ ಮಾಡ್ಕೊಂಡಿದ್ವಿ. ಸೊ ನ್ಯಾಯಾಲಯ ಅದನ್ನು ವ್ಯಾಪ್ತಿಗೆ ನಮ್ಗೆ ಬರಲ್ಲ ಅಂತೇಳಿ ಏನಾದ್ರು ಲೋಕಾಯುಕ್ತಕ್ಕೆ ಆದೇಶ ಮಾಡಿದ್ರೆ, ಸೊ ಅದರಲ್ಲಿ ಪ್ರಕರಣ ದಾಖಲಾದ ನಂತರ ನಾವು ಮತ್ತೆ ಉಚ್ಚ ನ್ಯಾಯಾಲಯದಲ್ಲಿ ಒಂದು ರಿಟ್ ಅರ್ಜಿ ಸಲ್ಲಿಸಿ ಸೊ ಈ ಪ್ರಕರಣ CBI ಕೊಡಿ ಅಂತೇಳಿ ನಾವು ಮನವಿ ಮಾಡ್ಕೊಳ್ತೀವಿ.
ಯಾಕಂದರೆ ಈ ಒಂದು ಪ್ರಕರಣ ಮತ್ತು ಈ ತೀರ್ಪಿನ ಮೇಲೆ ಇಡೀ ದೇಶದ ಕಣ್ಣಿತ್ತು ಸರ್. ಯಾಕಂದರೆ ರಾಜ್ಯಪಾಲರ ಪರಮಾಧಿಕಾರವನ್ನು ಪ್ರಶ್ನಿಸಿ ರಿಟರ್ನ್ ಅರ್ಜಿಯನ್ನು ಹಾಕಲಾಗಿತ್ತು. ಅಂದರೆ ಹೈಕೋರ್ಟ್ನ ನ್ಯಾಯಾಧೀಶರಾಗಲಿ ರಾಜ್ಯದ ಮುಖ್ಯಮಂತ್ರಿಯವರಾಗಲಿ ರಾಜ್ಯಪಾಲರಿಂದ ಓತನ್ನು ತಗೊಂಡು ಅಧಿಕಾರ ಮಾಡ್ತಾರೆ. ಸೊ ಅವರ ಪರಮಾಧಿಕಾರವನ್ನು ಪ್ರಶ್ನೆ ತಕ್ಕಂಥ ವಿಚಾರ ಕೂಡ ಸಂವಿಧಾನದ ಜಿಜ್ಞಾಸೆಗೆ ಒಳಪಟ್ಟಿತ್ತು. ಈ ತೀರ್ಪಿನ ಬಗ್ಗೆ ನಿಮ್ಮ ವಿಶ್ಲೇಷಣೆ ಏನು?
ಸಂವಿಧಾನದ ರಕ್ಷಕರು ನಾವು ಹಾಗೆ ಅಂತ ಏನು ಕಾಂಗ್ರೆಸ್ನವರು ಇದು ಮಾಡ್ತಾರೆ, ಅವ್ರು ಸಂವಿಧಾನದ ಬಗ್ಗೆ ಸ್ಪಷ್ಟ ತಿಳುವಳಿಕೆನೇ ಇಲ್ಲದೆ ಮಾತಾಡ್ತಾರೆ ಅನ್ನೋದು ಈ ಪ್ರಕರಣ ಕಂಡು ಬರ್ತದೆ. ಸೊ ಅಲ್ಲಿ ಸಂವಿಧಾನದಲ್ಲಿ ರಾಜ್ಯಪಾಲರ ಪರಮಾಧಿಕಾರ ಏನಿದೆ ಅಂತ ಸ್ಪಷ್ಟವಾಗಿ ತಿಳಿಸಿರ್ಬೇಕಾದ್ರೆ ಅವರ ಅಧಿಕಾರ ಇಲ್ಲ, ಅವರು ಅಧಿಕಾರನ ದುರುಪಯೋಗ ಪಡಿಸ್ಕೊಂಡಾರೆ ಅಂತೇಳಿ ಏನು ರಿಟ್ ಅರ್ಜಿ ಸಲ್ಲಿಸಿದ್ರು, ಅದರಲ್ಲಿ ಸಮಗ್ರವಾಗಿ ವಿವರವಾಗಿ ಚರ್ಚೆ ನಡೆದು ಸೊ ರಾಜ್ಯಪಾಲರ ಪರಮಾಧಿಕಾರಿ ಎಷ್ಟರ ಮಟ್ಟಿಗಿದೆ ಮತ್ತು ಈ ರಾಜ್ಯಪಾಲರು ಏನು ಅನುಮತಿಯನ್ನು ಕೊಟ್ಟರೆ ಅದು ಕಾನೂನುಬದ್ಧವಾಗಿದೆ ಅನ್ನೋದನ್ನ ಸೊ ಮಾನ್ಯ ನ್ಯಾಯಾಲಯ ಸ್ಪಷ್ಟವಾಗಿ ತನ್ನ ಸುದೀರ್ಘ ತೀರ್ಪಿನಲ್ಲಿ ತಿಳಿಸಿದೆ. ಸೊ ಇದರಿಂದ ಗೊತ್ತಾಗುತ್ತೆ ಈ ಕಾಂಗ್ರೆಸ್ನವರು ಸಂವಿಧಾನವನ್ನು ತಮಗೆ ಬೇಕಾದ ರೀತಿಯಲ್ಲಿ ಬಳಸ್ಕೊಳ್ತಾರೆ ಅನ್ನೋದು.
ಸಿದ್ದರಾಮಯ್ಯನವರ ಪತ್ನಿಯವರು ಪಡೆದಂತಹ 14 ಸೈಟ್ ವಿಚಾರಕ್ಕೆ ನೀವು ದಾಖಲಾತಿಯನ್ನು ಸಲ್ಲಿಸಿದ್ರಿ. ಈ ಕೋರ್ಟ್ ಪ್ರಮುಖವಾಗಿ ನೀವು ಕೊಟ್ಟಂತಹ ಯಾವ ದಾಖಲಾತಿಯನ್ನು ಪರಿಗಣಿಸ್ತು ಅಂತ ಹೇಳಿ ಸರ್, ಈ ತೀರ್ಪಿನಲ್ಲಿ ಉಲ್ಲೇಖ ಮಾಡೋದಾದ್ರೆ?
ಸರ್, ಅಲ್ಲಿ ಪ್ರತಿಯೊಂದು ದಾಖಲಾತಿಗಳನ್ನ ಮಾನ್ಯ ನ್ಯಾಯಾಲಯ ಪರಿಗಣಿಸಿದೆ. ಯಾವಾಗ ಅದು ಇವರಿಗೆ ಅವ್ರ ಬಾಮೈದನ ಹೆಸರಿಗೆ ಕ್ರಯಪತ್ರ ಆಯಿತು, ಸೊ ಅಲ್ಲಿಂದ ಶ್ರೀಮತಿ ಪಾರ್ವತಿಗೆ 14 ನಿವೇಶನವನ್ನು ಹಂಚಿಕೆ ಮಾಡೋವರೆಗೂ ಏನನ್ನು ನಾವು ದಾಖಲಾತಿಗಳು ಕೊಟ್ಟಿದ್ವಿ, ಆ ಎಲ್ಲ ದಾಖಲಾತಿಗಳನ್ನು ಕೂಡ ಪರಿಗಣಿಸಿದೆ. ಆ ಎಲ್ಲ ದಾಖಲೆಯನ್ನು ಪರಿಗಣಿಸಿದಾಗ ಸಿದ್ದರಾಮಯ್ಯವರ ಪ್ರಭಾವ ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಕಂಡುಬರ್ತದೆ. ಯಾಕೆ ಅಂತಂದರೆ ಅವರ ಅಧಿಕಾರ ಅವಧಿಯಲ್ಲಿ ಇದ್ದಾಗ ಮಾತ್ರ ಇವೆಲ್ಲ ಪ್ರಕ್ರಿಯೆ ನಡೆದಿದೆ. ಅವರ ಅಧಿಕಾರ ಇಲ್ಲದಾಗ ಯಾವುದೇ ರೀತಿ ಪ್ರಕ್ರಿಯೆಗಳು ನಡೆದಿಲ್ಲ. ಅವ್ರ ಹೆಂಡತಿ ಹೆಸರಿಗೆ ದಾನಪತ್ರ ಮಾಡೋ ಸಂದರ್ಭದಲ್ಲಿ ಅವರು ಅಂಥ ಪ್ರಮುಖವಾದ ಹುದ್ದೆಯಲ್ಲಿರಲಿಲ್ಲ, ಅಷ್ಟು ಬಿಟ್ಟರೆ ಬಾಕಿ ಎಲ್ಲ ಪ್ರಕ್ರಿಯೆಯಲ್ಲೂ ಕೂಡ ಅವರು ಅಧಿಕಾರದಲ್ಲಿದ್ದರು. ಸೊ ಹೀಗಾಗಿ ಮಾನ್ಯ ನ್ಯಾಯಾಲಯ ಇದು ತನಿಖೆ ಮಾಡೋ ಅವಶ್ಯಕತೆ ಇದೆ ಅಂತೇಳಿ ಸ್ಪಷ್ಟವಾಗಿ ಆದೇಶ ನೀಡಿದೆ.
ನೀವು ಹೇಳಿದ್ರಿ ಒಂದು ವೈಟ್ನರ್ ಪ್ರಕರಣನೂ ಕೂಡ ಮಾತನಾಡಿದ್ರಿ, ಅದೇನಾದ್ರು ಉಲ್ಲೇಖ ಆಗಿದೆ ಸರ್?
ಇಲ್ಲ ಸರ್, ನಾನು ಇನ್ನೂ ಪೂರ್ತಿ ಸಮಗ್ರವಾಗಿ ಅದು ತೀರ್ಪು ಓದೋಕ್ಕಾಗಲ್ಲ, ಯಾಕಂದರೆ 197 ಪುಟಗಳಿದೆ. ಸೊ ನಾವು ಮೇಲ್ನೋಟಕ್ಕಷ್ಟೇ ಕೆಲವೊಂದು ಅಂಶಗಳನ್ನ ಗಮನಿಸಿದ್ವಿ. ಸೊ ಪೂರ್ತಿ ಓದಿದ ನಂತರ ಅದು ಉಲ್ಲೇಖ ಆಗಿದೆಯಲ್ಲ ನೋಡಬೇಕು.
ಕೂಡಲೇ ಈಗ ಪ್ರಕರಣ ದಾಖಲಾಗಬೇಕು CM ವಿರುದ್ಧ, ಮತ್ತು ಈಗ ತನಿಖೆ ಆರಂಭ ಆಗಬೇಕು.
ಸರ್, ಇವತ್ತು ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ ನನ್ನ ಅರ್ಜಿಯ ಆದೇಶದ ಬಾಕಿ ಇದೆ. ಸೊ ಇವತ್ತು ನಾವು ಮಾನ್ಯ ಉಚ್ಚ ನ್ಯಾಯಾಲಯ ನೀಡಿರ್ತಕ್ಕಂಥ ಆದೇಶನ ಜನಪ್ರತಿನಿಧಿ ವಿಶೇಷ ನ್ಯಾಯಾಲಯಕ್ಕೆ ಕೊಡ್ತೀವಿ. ಸೊ ಅದನ್ನು ಪರಿಗಣಿಸಿ ಈ ದಿನ ತನಿಖೆಗೆ ಆದೇಶ ಮಾಡ್ಬೋದು. ಹೌದು ಸರ್, ನಿನ್ನೆ ಏನು ಬೆಳವಣಿಗೆ ನಡೀತು ಅದಕ್ಕೆ ಪೂರಕವಾಗಿ ಇವತ್ತೊಂದು ಬೆಳವಣಿಗೆ ಇದೆ. ಸೊ ಜನಪ್ರತಿನಿಧಿ ವಿಶೇಷ ನ್ಯಾಯಾಲಯ ನಮ್ಮದು ವಾದ ಎಲ್ಲ ಮುಗಿದಿತ್ತು, ವಾದ ವಿವಾದ ಎಲ್ಲ ಮುಗಿದಿತ್ತು. ಸೊ ಆದೇಶ ಬಾಕಿ ಇತ್ತು. ಆ ಸಂದರ್ಭದಲ್ಲಿ ಸಿದ್ದರಾಮಯ್ಯವರು ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ಈ ಅರ್ಜಿ ಸಲ್ಲಿಸಿದ್ರಿಂದ ಸೊ ಅದು ಆದೇಶ ಬಾಕಿ ಇತ್ತು, ಇನ್ನೂ ಆದೇಶ ಮಾಡಲ್ಲ. ಯಾಕಂದರೆ ಅದು ತಾತ್ಕಾಲಿಕ ತಡೆಯಾಜ್ಞೆನ ಮಾನ್ಯ ನ್ಯಾಯಮೂರ್ತಿಗಳು ಕೊಟ್ಟಿದ್ರು, ನಾನು ತೀರ್ಪು ನೀಡೋವರೆಗೂ ಏನು ಮುಂದುವರಿಬಾರ್ದು ಅಂದರೆ. ಸೊ ಹಾಗಾಗಿ ಅದು ಬಾಕಿ ಇತ್ತು. ಇವತ್ತು ಆ ತೀರ್ಪು ಆದೇಶ ನೀಡುವಂಥ ದಿನಾಂಕ ನಿಗದಿ ಮಾಡಿದರು. ಸೊ ಇವತ್ತು ಅದು ಆದೇಶ ಆಗುತ್ತೆ.
14 ನಿವೇಶನ CM ಪತ್ನಿಯವರ ಅಕ್ರಮದ ಬಗ್ಗೆ ಈಗ ತನಿಖೆ ಆಗಬೇಕು, ಸಿದ್ದರಾಮಯ್ಯನವರು CM ಆಗಿದ್ದಾರೆ ಅನ್ನೋ ವಿಚಾರದಲ್ಲಿ ಹೈಕೋರ್ಟ್ ತೀರ್ಪು ನೀಡಿದೆ. ಆದರೆ ಇಲ್ಲಿ ಸುಮಾರು 5,000 ನಿವೇಶನಗಳು ಬಡವರಿಗೆ ಸಿಗಬೇಕಾಗಿರ್ತಕ್ಕಂಥದ್ದು, ಮೂಡದಲ್ಲಿರ್ತಕ್ಕಂಥ ಎಲ್ಲ ಪಕ್ಷದ ರಾಜಕಾರಣಿಗಳು, ರಿಯಲ್ ಎಸ್ಟೇಟ್ನವರು, ಪ್ರಮುಖವಾಗಿ ಅಲ್ಲಿ ಕೆಲಸ ಮಾಡ್ತಕ್ಕಂಥ ಅಧಿಕಾರಿಗಳ ಕೈವಾಡ ಇದೆ ಅಂತೇಳಿ ದೊಡ್ಡ ಆರೋಪ ಬಂದಿದೆ. ಈ ನಿಟ್ಟಿನಲ್ಲಿ ನಿಮ್ಮ ಹೋರಾಟ ಯಾವ ಥರ ಇರುತ್ತೆ?
ಸರ್, ನನ್ನ ಖಾಸಗಿ ದೂರರ್ಜಿಯ 52ನೇ ಖಂಡಿಕೆಯಲ್ಲಿ ಸ್ಪಷ್ಟವಾಗಿ ತಿಳಿಸಿದ್ದೀನಿ. ಸಿದ್ದರಾಮಯ್ಯನವರ ಪ್ರಕರಣನ ಉದಾಹರಣೆಗೆ ಇಟ್ಕೊಂಡು ಇದೇ ರೀತಿ ಇತರೆ ಜನಪ್ರತಿನಿಧಿಗಳು, ಪ್ರಭಾವಿ ವ್ಯಕ್ತಿಗಳು, ಪ್ರಭಾವಿ ಅಧಿಕಾರಿಗಳು ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಏನು ಅಕ್ರಮ ನಿವೇಶನ ಪಡೆದಿದ್ದಾರೆ ಅದೆಲ್ಲರ ಸಮಗ್ರ ತನಿಖೆ ನಡೀಬೇಕು ಅಂತಲೇ ನಾವು ಮನವಿ ಮಾಡ್ಕೊಂಡಿದ್ವಿ. ಸೊ ಹೀಗಾಗಿ ಈ ಒಂದು ಉದಾಹರಣೆಗೆ ಇಟ್ಕೊಂಡು ಈ ಪ್ರಕರಣ ಏನು ಸಿದ್ದರಾಮಯ್ಯ ಪ್ರಕರಣ ಇದೆ ಅದನ್ನು ಉದಾಹರಣೆ ಇಟ್ಕೊಂಡು ಎಲ್ಲ ನಿವೇಶನಗಳ ಬಗ್ಗೆ ಏನನ್ನು ಅಕ್ರಮ ಆಗಿದೆ, ಸೊ ಎಲ್ಲನೂ ಕೂಡ ಸಮಗ್ರ ತನಿಖೆ ನಡೆಸಿ ಏನು ಅಕ್ರಮವಾಗಿ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಪ್ರಭಾವಿ ವ್ಯಕ್ತಿಗಳು ಪಡೆದಿದ್ದಾರೆ, ಆ ಎಲ್ಲ ನಿವೇಶನ ಕೂಡ ನಗರಾಭಿವೃದ್ಧಿ ಪ್ರಾಧಿಕಾರ ವಾಪಸ್ ಬಂದು ಅದು ಅರ್ಹ ಫಲಾನುಭವಿಗೆ ತಲುಪಿಸ್ಬೇಕು ಅನ್ನೋದೇ ನಮ್ಮ ಹೋರಾಟದ ಒಂದು ಗುರಿಯಾಗಿದೆ. ಸೊ ಅದು ಬರೀ ಸಿದ್ದರಾಮಯ್ಯವ್ರಿಗೆ ಅವ್ರ ಕುಟುಂಬದ ಶಿಕ್ಷೆ ಕೊಡಿಸ್ಬೇಕು ಅನ್ನೋದಷ್ಟೇ ನನ್ನ ಗುರಿ ಅಲ್ಲ. ನೀವು ನೋಡ್ಬೋದು, ನನ್ನ ಖಾಸಗಿ ದೂರರ್ಜಿ 52ನೇ ಖಂಡಿಕೆಯಲ್ಲಿ ನಾನು ಸ್ಪಷ್ಟವಾಗಿ ಬರೆದಿದ್ದೀನಿ, ಮನವಿ ಮಾಡ್ಕೊಂಡು. ಅದೇ ಈ ಸಿದ್ದರಾಮಯ್ಯವ್ರ ಪ್ರಕರಣ ಉದಾಹರಣೆಗೆ ಇಟ್ಕೊಂಡು ಇದೇ ರೀತಿ ಸಾವಿರಾರು ಕೋಟಿ ಅವ್ಯವಹಾರಗಳು ನಡೆದಿದೆ. ಸೊ ಇದೆಲ್ಲರೂ ಸಮಗ್ರ ತನಿಖೆ ಅಂದರೆ 1990ನೇ ಇಸ್ವಿಯಿಂದ, ಇವತ್ತೊಂದಲ್ಲ, 1990ನೇ ಇಸ್ವಿಯಿಂದ ಇವತ್ತರೆಗೂ ಏನನ್ನು ಅಕ್ರಮ ಮಾಡಿದೆ ಅದೆಲ್ಲನೂ ಕೂಡ ಸಮಗ್ರ ತನಿಖೆ ಮಾಡಬೇಕು ಅನ್ನೋದೇ ನಮ್ಮ ಮನವಿ. ನನಗೆ ಇವಾಗ ಬಂದಿರೋ ದಾಖಲೆಗಳ ಪ್ರಕಾರ ಬರೀ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಅಷ್ಟೇ ಅಲ್ಲ, ಇಡೀ ರಾಜ್ಯದಲ್ಲಿರತಕ್ಕಂಥ ಎಲ್ಲ ನಗರಾಭಿವೃದ್ಧಿ ಪ್ರಾಧಿಕಾರಗಳು ಕೂಡ ಈ ಥರ ಅವ್ಯವಹಾರ ನಡೆದು ಕಂಡು ಬಂದಿದೆ. ಹಾಗಾಗಿ ಇಡೀ ರಾಜ್ಯದ ಎಲ್ಲ ನಗರಾಭಿವೃದ್ಧಿ ಪ್ರಾಧಿಕಾರಗಳಲ್ಲಿ ಏನು ಈ ರೀತಿ ಅಕ್ರಮ ನಿವೇಶನ ಪಡೆದಿದ್ದಾರೆ, ಆ ನಿವೇಶನವನ್ನು ಮತ್ತೆ ವಾಪಸ್ ನಗರಾಭಿವೃದ್ಧಿ ಪ್ರಾಧಿಕಾರಗಳಿಗೆ ವಾಪಸ್ ಬರಬೇಕು ಮತ್ತು ಅರ್ಹ ಫಲಾನುಭವಿಗಳಿಗೆ ಆ ನಿವೇಶನ ಹಂಚಿಕೆ ಆಗಬೇಕು ಅನ್ನೋದು ನನ್ನ ಹೋರಾಟದ ಮುಂದಿನ ಭಾಗ ಆಗಿದೆ.
ಅಂದರೆ ನೆಕ್ಸ್ಟ್ ನೀವು ಈಗ ನ್ಯಾಯಾಲಯದಲ್ಲೂ ಕೂಡ ಇದೇ ರೀತಿಯ ಹೋರಾಟಕ್ಕೆ ಅರ್ಜಿಗಳನ್ನು ಹಾಕಿ ಆ ಮುಖಾಂತರ ತನಿಖೆ ಸಂಸ್ಥೆ ರಚನೆ ಮಾಡಿ ಅನಂತರ ಇಡೀ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಪ್ರಾಧಿಕಾರಗಳ ಅಕ್ರಮವನ್ನು ತನಿಖೆ ಮಾಡಬೇಕು ಅಂತೇಳಿ ಮತ್ತೆ ಕೋರ್ಟ್ ಮೆಟ್ಟಿಲು ಏರ್ತೀರಾ ಈ ಒಂದು ಆದೇಶವನ್ನು ಉದಾಹರಣೆಯಾಗಿ ಇಟ್ಕೊಂಡು ಹೇಗೆ ಅಂತ?
ಹೌದು ಸರ್, ಇದು ಪ್ರತ್ಯೇಕವಾಗಿ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಅಷ್ಟೇ ನಾವು ಇದು ಮಾಡಿದ್ವಿ. ಸೊ ಈಗ ನಾನು ಮುಂದಿನ ಹೋರಾಟ ಇಡೀ ರಾಜ್ಯದ ಎಲ್ಲ ನಗರಾಭಿವೃದ್ಧಿ ಪ್ರಾಧಿಕಾರಗಳಲ್ಲಿ ಈ ಥರ ನಡೆದಿರ್ತಕ್ಕಂಥ ಅಕ್ರಮಗಳು, ಅಂದರೆ ಈ ಅಲ್ಲಿ ಸರ್ಕಾರದಲ್ಲಿ 50-50 ಅನುಪಾತದಲ್ಲಿ ನಿವೇಶನ ಕೊಡಬೇಕು ಅಂದರೆ ಯಾವುದೇ ಆದೇಶ ಆಗಿಲ್ಲ 2015ನೇ ಇಸ್ವಿಲಿ. ಆದರೆ ಇಲ್ಲಿ 2015ನೇ ಇಸ್ವಿಯಲ್ಲಿ ಸರ್ಕಾರದ ಆದೇಶ ಆಗಿದೆ. ಆ ಆದೇಶ ಪ್ರಕಾರ ನಿವೇಶನ ಹಂಚಿಕೆ ಮಾಡಿದ್ರಂತೆ ಎಲ್ಲ ನಗರಾಭಿವೃದ್ಧಿ ಪ್ರಾಧಿಕಾರಗಳಲ್ಲೂ ಕೂಡ ಈ ಥರ ಅಕ್ರಮ ನಿವೇಶನ ಹಂಚಿಕೆ ಮಾಡಿ ಕಂಡುಬಂದಿದೆ. ಹಾಗಾಗಿ ಇದೇ ರೀತಿ ಸೇಮ್ ಬೇರೆ ಅದನ್ನು ಪ್ರತ್ಯೇಕ ಹೋರಾಟ ಮಾಡಿ ಇಡೀ ರಾಜ್ಯದಲ್ಲಿ ಎಲ್ಲ ನಗರಾಭಿವೃದ್ಧಿ ಪ್ರಾಧಿಕಾರಗಳಲ್ಲಿ ನಡೆತಕ್ಕಂಥ ಅವ್ಯವಹಾರಗಳ ಬಗ್ಗೆಯೂ ಕೂಡ ಒಂದು ತನಿಖೆ ಮಾಡಿಸಿ, ಏನು ಅಕ್ರಮ ನಿವೇಶನ ಪಡೆದರೆ ಅದನ್ನೆಲ್ಲ ರದ್ದುಪಡಿಸಿ ಆ ನಿವೇಶನವನ್ನು ಮತ್ತೆ ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಬರೋದಕ್ಕೆ ಏನು ಮಾಡಬೇಕು ಅದೆಲ್ಲ ಹೋರಾಟನ ನಾನು ಮಾಡೇ ಮಾಡ್ತೀನಿ.
ಕಾನೂನಲ್ಲಿ ನಿಮಗೆ ಮೊದಲ ಜಯ ಸಿಕ್ಕಿದೆ. ಈಗ ರಾಜ್ಯದ ಮುಖ್ಯಮಂತ್ರಿಗಳಿಗೆ ರಾಜೀನಾಮೆ ಕೊಡಿ ಅಂತ ಏನಾದರೂ ಡಿಮ್ಯಾಂಡ್ ಮಾಡ್ತೀರಾ?
ಇಲ್ಲ ಸರ್, ನಾನು ಹೇಳೋದಲ್ಲ, ರಾಜೀನಾಮೆ ಕೊಡಿಸೋದು ಅಥವಾ ಇದು ಮಾಡೋದು ನನ್ನ ಉದ್ದೇಶ ಅಲ್ಲ. ಸೊ ನನ್ನ ಉದ್ದೇಶ ಇರೋದು ಅವ್ರೇನು ಅಕ್ರಮ ಮಾಡಿದ್ರೆ, ಅನ್ಯಾಯ ಮಾಡಿದ್ರೆ, ಅಪರಾಧ ಕೃತ್ಯ ಮಾಡಿದ್ರೆ ಅದಕ್ಕೆ ಶಿಕ್ಷೆ ಕೊಡಿಸೋವಂಥದ್ದು. ಅವ್ರ ಕುಟುಂಬ ಏನು ಅದು ಅಕ್ರಮವಾಗಿ 14 ನಿವೇಶನಗಳನ್ನ ಪಡ್ಕೊಂಡಿದ್ರೆ ಸೊ ಅದು ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ವಾಪಸ್ ಕೊಡಿಸೋದು, ಇದು ನನ್ನ ಉದ್ದೇಶ ಅಷ್ಟೇ ಹೊರತು ಅವರು ರಾಜಕೀಯವಾಗಿ ನಾನು ಏನು ಅವ್ರಿಗೆ ಯಾವುದೇ ರೀತಿ ಒತ್ತಾಯ ಮಾಡಲ್ಲ. ಅದು ಅವರ ನೈತಿಕ ಹೊಣೆ ಹೊತ್ಕೊಂಡು ಅವ್ರು ಕೊಟ್ಟರೆ ಒಳ್ಳೆಯದು ಅಂತ ನಂಗೆ ಅನಿಸುತ್ತೆ. ಯಾಕೆಂದರೆ ಅಪವಾದ ಹೊತ್ಕೊಂಡಿರೋಂಥ ವ್ಯಕ್ತಿ ಆ ಮುಖ್ಯಮಂತ್ರಿ ಸ್ಥಾನದಲ್ಲಿ ಮುಂದುವರಿಯೋದು ಸೂಕ್ತ ಅಲ್ಲ ಅಂತ ಹೇಳ್ಬೋದು ಅಷ್ಟೇ ಹೊರತು ರಾಜೀನಾಮೆ ಕೊಡಲೇಬೇಕು ಅಂತೇಳಿ ನಾವು ಒತ್ತಾಯ ಅಂತ ಯಾವತ್ತೂ ಮಾಡಲ್ಲ.
ಇಷ್ಟೊಂದು ದೊಡ್ಡ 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 ಡಾಕ್ಯುಮೆಂಟ್ಗಳನ್ನ ಬಂಡಲ್ಗಟ್ಟಲೆ ಡಾಕ್ಯುಮೆಂಟನ್ನು ತೆಗಿಬೇಕಾಗುತ್ತೆ, ಕೋರ್ಟ್ಗೆಲ್ಲ ಅಲ್ದಾಡಬೇಕಾಗುತ್ತೆ, ಲಾಯರ್ಗಳಿಗೂ ಕೂಡ ಫೀಸ್ ಕಟ್ಟಬೇಕಾಗುತ್ತೆ. ಸ್ನೇಹಮಯಿ ಕೃಷ್ಣ ಅವರಿಗೆ ಈ ಒಂದು ದೊಡ್ಡ ಮಟ್ಟದ ಹೋರಾಟ, ಹೈಕೋರ್ಟ್ ಇರ್ಬೋದು, ಸುಪ್ರೀಂ ಕೋರ್ಟ್ ಇರ್ಬೋದು, ಹೋರಾಟ ಮಾಡಲಿಕ್ಕೆ ಎಲ್ಲಿ ಬರ್ತಿದೆ ಹಣ ಅಂತ?
ಸರ್, ಇಲ್ಲಿ ನಾನು ಒಬ್ಬನೇ ಹೋರಾಟ ಮಾಡ್ತಿಲ್ಲ ಸರ್, ನನ್ನ ಹಿಂದೆ ಒಂದು ಈ ಸಾಮಾಜಿಕ ಕಳಕಳಿ ಉಳ್ಳಂಥ ಒಂದು ತಂಡನೇ ಕೆಲಸ ಮಾಡ್ತಾಯಿದೆ. ಸೊ ಅವರೆಲ್ಲರೂ ಕೂಡ ನಮ್ಮ ಇಲ್ಲಿ ಸಹಕಾರ ಅವರದೇ ಆದ ರೀತಿಯಲ್ಲಿ ಸಹಕಾರ ಕೊಡ್ತಾರೆ. ಆ ಎಲ್ಲ ಸಹಕಾರದಿಂದ ಈ ಹೋರಾಟ ನಡೀತಾ ಇದೆ ಹೊರತು ಬೇರೆ ಯಾವುದೇ ರೀತಿ ದುರುದ್ದೇಶದಿಂದಾಗಲಿ ಅಥವಾ ಬೇರೆ ಯಾವುದೇ ಒಂದು ಇದರಲ್ಲಾಗಲಿ ಈ ಹೋರಾಟ ನಡೀತಾ ಇಲ್ಲ. ಯಾಕಂದರೆ ಸಮಾನ ಮನಸ್ಸಿಗೆ ಸಾಕಷ್ಟು ಜನ ಇದ್ದಾರೆ. ಸೊ ಅದೆಲ್ಲ ಒಂದು ತಂಡ ಕೆಲಸ ಮಾಡ್ತಾರೆ. ಇಲ್ಲಿ ನಾನು ಒಬ್ಬನೇ ಸ್ನೇಹಮಯಿ ಕೃಷ್ಣ ಒಬ್ಬನೇ ಕೆಲಸ ಮಾಡ್ತಾಯಿಲ್ಲ. ಸ್ನೇಹಮಯಿ ಕೃಷ್ಣ ಏನಿದ್ರು ಇಲ್ಲಿ ದೂರದಾರನಾಗಿ ಏನು ಮಾಡ್ಬೇಕು ಅದು ಮಾಡ್ತಾ ಇದ್ದಾರೆ. ಸೊ ಬೇರೆ ಬೇರೆ ಸಾಕಷ್ಟು ಜನ ನನ್ನ ಹಿಂದೆ ಒಂದು ತಂಡನೇ ಕೆಲಸ ಮಾಡ್ತಿದೆ. ಸೊ ಎಲ್ಲರೂ ಕೂಡ ಆರ್ಥಿಕವಾಗಿ ಒಂದು ದೈಹಿಕವಾಗಿ ಏನೇನು ಕೆಲಸಗಳು ಮಾಡಬೇಕು ಆ ಕೆಲಸಗಳನ್ನ ಮಾಡಿಕೊಂಡು ಈ ಒಂದು ಹೋರಾಟನ ಮಾಡ್ತಾಯಿದ್ದೀವಿ.
ಈಗ ಮೈಸೂರಿನಲ್ಲಿ ಸಾಕಷ್ಟು ಜನ, ಜೊತೆಗೆ ಇಲ್ಲಿ ಕಾಂಗ್ರೆಸ್ನ ವಕ್ತಾರ ಲಕ್ಷ್ಮಣ್ರವರು ನಿಮ್ಮನ್ನು ರೌಡಿ ಶೀಟರ್ಗೆ ಸೇರಿಸಿ ಇಷ್ಟೊಂದು FIR ಆಗಿದೆ, ಪೊಲೀಸರು ಗೃಹ ಸಚಿವರಿಗೆ ಹೆದರ್ತಾರೋ ಇಲ್ವೋ ಗೊತ್ತಿಲ್ಲ, ಸ್ನೇಹಮಯಿ ಕೃಷ್ಣ ಅಂತ ಹೇಳಿದ್ರೆ ಕೂತಿರ್ತವೆ ಬೇರೆ ರೀತಿ ಬೆವರ್ತಾರೆ ಅನ್ನೋ ಒಂದು ಗಂಭೀರ ಆರೋಪ ಮಾಡಿದರು. ಒಂದು ರೀತಿ ನಿಮ್ಮನ್ನು ರೌಡಿ ಶೀಟರ್ ಮಾಡಲಿಕ್ಕೂ ಕೂಡ ಹೊರಟಿದ್ರು. ಈಗ ನಿಮಗೆ ಕಾನೂನಿನಲ್ಲಿ ಜಯ ಆಗಿದೆ. ನಿಮ್ಮನ್ನು ಟೀಕೆ ಮಾಡಿದಂಥ ವ್ಯಕ್ತಿಗಳಿಗೆ ಏನು ಉತ್ತರ ಕೊಡ್ತಾರೆ ಸ್ನೇಹಮಯಿ ಕೃಷ್ಣ ಅಂತ?
ಸರ, ಅವ್ರಿಗೆ ನಾನು ಉತ್ತರ ಕೊಡೋಕ್ಕಿಂತ ಮುಖ್ಯವಾಗಿ ಮಾನ್ಯ ನ್ಯಾಯಾಲಯ, ಮಾನ್ಯ ರಾಜ್ಯಪಾಲರು ಉತ್ತರ ಕೊಟ್ಟಿದ್ದಾರೆ. ಏನೇ ಅಪಪ್ರಚಾರ ಮಾಡಿದ್ರು ಕೂಡ ಸೊ ನಾನು ಹೋರಾಟ ನಿಲ್ಲಿಸಲ್ಲ, ನಾನು ಮುಂದುವರಿಸ್ತೀನಿ ಅನ್ನೋದು ಕೂಡ ಇಲ್ಲಿ ಸಾಬೀತಾಗಿದೆ. ಅದು ಅವರಿಗೆ ಅವಮಾನ ಆಗಿರುತ್ತೆ. ನಾನು ಮತ್ತೆ ಅದು ಹೇಳ್ಬೇಕಲ್ಲ, ರಾಜ್ಯದ ಮುಂದೆ ಅವರಿಗೆ ಅವಮಾನ ಹತ್ರ ಅವರೇ ಆಗಿದ್ದಾರೆ. ಸೊ ಏನು ಎಲ್ಲ ಥರದ ಆರೋಪ ಮಾಡಿದ್ರು ಅವೆಲ್ಲ ಸುಳ್ಳು ಅಂತೇಳಿ ಗೊತ್ತಾಗಿದೆ. ಆ ಲಕ್ಷ್ಮಣ್ ಅವ್ರಿಗೆ ಅದು ಮೂರ್ಖತನದ ಮಾತುಗಳು. ನೇರವಾಗಿ ಹೇಳ್ಬೇಕಂದ್ರೆ ಅವ್ರು ಬರೀ ಮೂರ್ಖತನದ ಮಾತುಗಳು. ರೌಡಿ ಶೀಟ್ರ್ ಅಂದರೆ ಏನು, ರೌಡಿ ಅನ್ನೋದು ಏನಂತ ಅವ್ರು ತಿಳ್ಕೋಬೇಕು. ಒಬ್ಬ ಯಾವನ ಭ್ರಷ್ಟ ಪೊಲೀಸ್ ಅಧಿಕಾರಿ ನನ್ನ ಹೋರಾಟವನ್ನು ಹತ್ತಿಕ್ಕೋ ದುರುದ್ದೇಶದಿಂದ ರೌಡಿ ಶೀಟ್ರಲ್ಲಿ ಹೆಸರು ಸೇರಿಸ್ಬಿಡ್ತಾರೆ. ನಾನು ರೌಡಿ ಅಲ್ಲ. ನಾನು ರೌಡಿತನ ತೋರಿಸಿರ್ತಕ್ಕಂಥ ಒಂದೇ ಒಂದು ದಾಖಲಾತಿ, ಒಂದೇ ಒಂದು ಸಾಕ್ಷ್ಯ ತೋರಿಸಲಿ. ಸೊ ನಾನು ಯಾರಿಗೆ ಮೋಸ ಮಾಡಿದ್ದೀನಿ, ಯಾರಿಗೆ ನಾನು ಬ್ಲಾಕ್ ಮೇಲ್ ಮಾಡಿದ್ದೀನಿ, ದಾಖಲೆ ಸಮೇತ ತೋರಿಸಿ. ಈಗ ಯಾರೋ ಒಬ್ಬ ಸುಳ್ಳ ನೋಡಿ, ಮೊನ್ನೆ ಇದೇ ವಿಚಾರದಲ್ಲಿ ಮಾನ್ಯ ನ್ಯಾಯಮೂರ್ತಿಗಳ ಮುಂದೆ ಚರ್ಚೆ ನಡೀತು. ಆಗ ಮಾನ್ಯ ನ್ಯಾಯಮೂರ್ತಿಗಳು ಹೇಳೋರು, ವಿಷಲ್ ಬ್ಲೋವರ್ ಅಂತ ಏನು ಕಾಯ್ದೆ ಮಾಡಿದ್ದಾರೆ, ಅದು ನಮ್ಮಂಥ ಹೋರಾಟಗಾರರಿಗೆ ಈ ಥರ ಸುಳ್ಳು ಆರೋಪಗಳು ಸಹಜ ಅಂತೇಳಿ. ಹಾಗಾಗಿ ರಾಜ್ಯದ ಜನತೆ ಆಗಲಿ ಅಥವಾ ನ್ಯಾಯಾಲಯ ಆಗಲಿ ಅಂಥ ಮಾತುಗಳಿಗೆ ಬೆಲೆ ಕೊಡಲ್ಲ ಅನ್ನೋದು ಸಾಬೀತಾಗಿದೆ. ಸರ್, ಅದೇ ಸರ್, ನನ್ನ ಹೋರಾಟವನ್ನು ಹತ್ತಿಕ್ಕೋದಕ್ಕೆ ಅವ್ರ ಕೊನೆಯ ಅಸ್ತ್ರ ಇದೆ, ಅಪಪ್ರಚಾರ ಮಾಡೋದು, ಸುಳ್ಳು ದೂರು ದಾಖಲೆ ಮಾಡೋದು, ಇದೇ ಥರದ್ದು. ಈಗ ಪೊಲೀಸ್ ಆಯುಕ್ತರಿಗೆ ಎಲ್ಲ ಇಡೀ ಕಾನೂನು ಅಲ್ಲ, ಕಾಂಗ್ರೆಸ್ ತಂಡವಾಗಿ ದೂರು ಕೊಟ್ಟರು. ಏನಾಯ್ತು ಆ ದೂರು? ಆ ದೂರು ಯಾಕೆ ವಿಚಾರಣೆಗೊಳಪಡಲಿಲ್ಲ ಅಂತಂದರೆ ಅವ್ರು ಅದಕ್ಕೆ ಸಾಕ್ಷಿಗಳೇ ಕೊಟ್ಟಿರಲಿಲ್ಲ, ಸುಮ್ಮನೆ ಸುಳ್ಳು ಆರೋಪ ಮಾಡಿದರು. ಆ ಆರೋಪಕ್ಕೆ ಪೂರಕ ಅವ್ರಿಗೆ ಯಾವ್ದಾದ್ರು ಸಾಕ್ಷ್ಯಾಧಾರ ಕೊಟ್ಟಿದ್ರೆ ವಿಚಾರಣೆ ನಡೀತಿತ್ತು, ನನ್ನ ಮೇಲೆ ಕ್ರಮ ಆಗ್ತಿತ್ತು. ಅವ್ರು ಏನು ಮಾಡಿದ್ರೆ ಸುಳ್ಳು ಆರೋಪಗಳನ್ನು ಮಾಡಿ ಅರ್ಜಿ ಕೊಟ್ಟಿದ್ರಿಂದ ಸೊ ಏನೂ ಆಗಲಿಲ್ಲ. ಸೊ ಅವ್ರ ಉದ್ದೇಶನೇ ಅಷ್ಟು, ನನ್ನನ್ನು ಒಬ್ಬ ಕೆಟ್ಟ ವ್ಯಕ್ತಿ ಅಂತೇಳಿ ಬಿಂಬಿಸಿ ನನ್ನ ಹೋರಾಟವನ್ನು ಹತ್ತಿಕ್ಕೋ ಪ್ರಯತ್ನ ಅಷ್ಟೇ. ಅಲ್ಲ, ಅವ್ರು ಏನೇ ಪ್ರಯತ್ನ ಪಟ್ಟರು ಕೂಡ ಸೊ ನಮ್ಮ ಕಾನೂನು ಹೋರಾಟ ನಡೆಯಲ್ಲ, ನಿಲ್ಲಿಸಲ್ಲ, ಸೊ ಮುಂದುವರಿತೀವಿ. ಸೊ ನಮ್ಮ ಏನು ಉದ್ದೇಶ ಇದೆ ಅದು ಈಡೇರೋವರೆಗೂ ಹೆಜ್ಜೆನ ಹಿಂದಕ್ಕಿಡೋ ಪ್ರಶ್ನೆ ಇಲ್ಲವೇ ಇಲ್ಲ.
ಅವ್ರಿಗೆ ಕೋಟ್ಯಾಂತರ ಅಭಿಮಾನಿಗಳಿದ್ದಾರೆ, ಪವರ್ ಇದೆ ಸಿದ್ದರಾಮಯ್ಯನವ್ರಿಗೆ, ಒಂದು ಪಕ್ಷ ಇದೆ, ಹೈಕಮಾಂಡ್ ಕೂಡ ಅವರ ಬೆನ್ನಿಗೆ ನಿಂತಿದೆ. ನಿಮ್ಗೇನಾದರೂ ರಕ್ಷಣೆ ಬೇಕು ಅನ್ಸಲ್ವಾ, ಅಥವಾ ಏನು ಭಯ ಆತಂಕದ ವಾತಾವರಣ ಏನಾದ್ರು ಇದೆಯಾ? ನಿಮ್ಗೇನಾದರೂ ಪೊಲೀಸ್ ರಕ್ಷಣೆ ಬೇಕು ಅಂತ ಅನಿಸಿದೆಯಾ ಅಂತ?
ಇಲ್ಲ ಸರ್, ನನಗೇನು ಅದು ಅನಿಸಿಲ್ಲ. ಯಾಕೆಂದರೆ ನಾವು ಹೋರಾಟ ಮಾಡ್ತಿರೋ ಸತ್ಯಕ್ಕೆ, ನ್ಯಾಯಕ್ಕೆ, ಜನರಿಗೆ ಒಳ್ಳೇದಾಗಬೇಕು ಅನ್ನೋ ಉದ್ದೇಶದಿಂದ. ಸೊ ಹಾಗಾಗಿ ನಮಗೆ ಆ ಥರ ಕೆಟ್ಟದೊಂದು ಆಗುತ್ತೆ ಅನ್ನೋ ನಂಬಿಕೆ ಇಲ್ಲ. ಯಾಕಂದರೆ ಒಳ್ಳೆ ಕೆಲಸ ಮಾಡಬೇಕಾದ್ರೆ ದೇವರು ಯಾವ್ದಾರು ರೀತಿ ಒಂದು ರಕ್ಷಣೆ ಕೊಡ್ತಾನೆ ಅನ್ನೋ ಇದಿದೆ. ಸೊ ನಾವು ಆದರೂ ಕೂಡ ನಾನು ಮೈಸೂರು ನಗರದ ಪೊಲೀಸ್ ಆಯುಕ್ತರಿಗೆ ಗನ್ಮ್ಯಾನ್ ರಕ್ಷಣೆ ಕೊಡಿ ಅಂತ ಕೇಳಿದ್ವಿ. ಆದರೂ ಇವತ್ತವರೆಗೂ ಅವ್ರು ಪರಿಗಣಿಸಿಲ್ಲ. ಆಯ್ತು, ಒಂದು ತಿಂಗಳ ಮೇಲೆ ಆಗಿದೆ. ಸೊ ಆದರೂ ಅವ್ರು ಪರಿಗಣಿಸಿಲ್ಲ. ಹಾಗಾಗಿ ಅದಕ್ಕೆ ನಾನು ಜಾಸ್ತಿ ಏನು ಒತ್ತಾಯ ಮಾಡೋಕ್ಕೋಗಲ್ಲ. ನೋಡೋಣ, ದೇವರಿದ್ದಾನೆ.
ಈ ಪ್ರಕರಣದಲ್ಲಿ ಸರ್ ನೀವು ಸುಪ್ರೀಂ ಕೋರ್ಟ್ಗೂ ಕೂಡ ಹೋಗಿ ಕಾನೂನು ಹೋರಾಟ ಮಾಡಲಿಕ್ಕೆ ರೆಡಿ ಇದ್ದೀರಾ?
ಹೌದು ಸರ್, ಅವ್ರು ಹೇಳಿದ ಈ ಒಂದು ವಿಚಾರದಲ್ಲಿ ತಾರ್ಕಿಕ ಅಂತ್ಯ ಕಾಣೋವರೆಗೂ ಎಲ್ಲ ರೀತಿಯ ಕಾನೂನು ಹೋರಾಟ ಮಾಡೋಕ್ಕೆ ನಾವು ಅಂದರೆ ನಾನು ಮತ್ತು ನಮ್ಮ ತಂಡ ಎಲ್ಲ ಸಿದ್ಧವಾಗಿದೆ.
ಸರ್, ಒಂದು ವಾದ ಇದೆ ಸರ್, ಯಾಕಂದರೆ ಸಿದ್ದರಾಮಯ್ಯನವರು ಕಾಂಗ್ರೆಸ್ನಿಂದ ಆಯ್ಕೆಯಾದರು, ಕಾಂಗ್ರೆಸ್ನ ಮುಖ್ಯಮಂತ್ರಿ. ಒಂದು ಕಡೆ BJP ಮತ್ತು JDS ಕೂಡ ನಿಮ್ಮ ಕಾನೂನು ಹೋರಾಟವನ್ನು ಪೊಲಿಟಿಕಲ್ ಆಗಿ ಅವ್ರ ಮೇಲೆ ತಗೊಳ್ತಾ ಇದ್ದಾರೆ. ಸ್ನೇಹಮಯಿ ಕೃಷ್ಣ ಅವರ ಹೆಗಲ ಮೇಲೆ ಗನ್ನನ್ನು ಇಟ್ಟು ಸಿದ್ದರಾಮಯ್ಯನವ್ರಿಗೆ ಟಾರ್ಗೆಟ್ ಮಾಡಲಾಗ್ತಿದೆ ಅನ್ನೋ ಒಂದು ಚರ್ಚೆ ನಡೀತಾ ಇದೆ.
ಸರ್, ಅದು ರಾಜಕಾರಣಿಗಳಿಗೆ ಸಂಬಂಧಪಟ್ಟ ವಿಚಾರ ಸರ್. ನಾನು ಅದ್ರ ಬಗ್ಗೆ ನಾನು ಏನು ಹೇಳಲ್ಲ. ಅದು ರಾಜಕೀಯವಾಗಿ ಸಹಜವಾಗಿ ಅವ್ರವ್ರ ಏನಿದೆ ಅದನ್ನು ಅವರು ನಡೆಸ್ತಾ ಇದ್ದಾರೆ. ಸೊ ಅದ್ರ ಬಗ್ಗೆ ನಾನೇನು ಮಾಡೋಲ್ಲ, ನಂದು ಏನೋ ಹೋರಾಟ ಇದೆ. ಸೊ ನಾನು ಅದನ್ನು ನಡ್ಸ್ಕೊಂಡು ಹೋಗ್ತೇನೆ ಅಷ್ಟೇ. ಅದ್ರ ಬಗ್ಗೆ ಎಲ್ಲ ನಾನು ಅಭಿಪ್ರಾಯ ಕೊಡೋಕ್ಕಾಗಲಿ ಮತ್ತೊಂದು ಹೇಳೋದಾಗಲಿ ಸರಿಯಲ್ಲ.
ಅಲ್ಲ, ಯಾಕಂದರೆ ಈಗ JDS ಅವರಾಗಲಿ ಅಥವಾ BJP ಅವರಾಗಲಿ ನಿಮ್ಮನ್ನೇನು ಸಂಪರ್ಕ ಮಾಡಲಿಲ್ವಾ, ದಾಖಲಾತಿಗಳು ಪಡಲಿಲ್ವಾ, ಈ ಥರದ ವಿಚಾರ ಸರ್?
ಸರ್ ಇಲ್ಲ ಸರ್, ಯಾರೂ ನೇರವಾಗಿ ನಾನು ಭೇಟಿ ಮಾಡಿಲ್ಲ. ಯಾಕಂದರೆ ನಾನು ಎಲ್ಲ ದಾಖಲಾತಿಗಳನ್ನು ಕೂಡ ಸಾಮಾಜಿಕ ಜಾಲತಾಣದಲ್ಲಿ ಹಾಕಿದ್ದೀನಿ. ಹಾಗಾಗಿ ಎಲ್ಲರೂ ಕೂಡ ಅದು ಪಡ್ಕೊಂಡಿದ್ದಾರೆ. ಸೊ ಎಲ್ಲರಿಗೂ ಸಿಗುತ್ತೆ ಅದು. ಸಾಮಾಜಿಕ ಜಾಲತಾಣದಲ್ಲಿ ನಾನು ಎಲ್ಲ ಬಿಡುಗಡೆ ಮಾಡೋರಲ್ಲ, ಎಲ್ರಿಗೂ ಸಿಗುತ್ತೆ. ಅವ್ರು ಪಡ್ಕೊಂಡು ಅವರುಗಳು ಮಾತಾಡ್ತಾ ಇದ್ದಾರೆ.
ಅಂದರೆ ಪ್ರಜಾಪ್ರಭುತ್ವದಲ್ಲಿ ಪ್ರಜೆ ಸಾರ್ವಭೌಮ ಅನ್ನೋದು ನಿಮ್ಮ ಈ ಒಂದು ಹೋರಾಟದಿಂದ ಸಾಬೀತಾಗಿದೆ.
ಖಂಡಿತವಲ್ಲ ಸರ್, ನೀವು ಗಮನಿಸ್ಬೋದು, ಈ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರ ಅಂತ ಏನು ಎಸ್ ಪೊನ್ನಣ್ಣ ಇದ್ದಾರೆ, ಅವರಿಂದ ಹಿಡಿದು ಎಲ್ಲ ಕಾಂಗ್ರೆಸ್ ಮುಖಂಡರುಗಳು ಹಾದಿ ಬೀದಿಲಿ ಹೋಗೋರ್ದೆಲ್ಲ ಅರ್ಜಿ ತಗೊಂಡು ರಾಜ್ಯಪಾಲರು ಅನುಮತಿ ಕೊಟ್ಟಿದ್ದಾರೆ ಅಂತೇಳಿ ವ್ಯಂಗ್ಯವಾಗಿ ಮಾತಾಡ್ತಿದ್ರು. ಆದರೆ ಇವರು ಚುನಾವಣೆ ಸಂದರ್ಭದಲ್ಲಿ ಹಾದಿ ಬೀದಿಲೆಲ್ಲ ಸುತ್ತಾಡಿ ಮತಭಿಕ್ಷೆ ಕೇಳಕ್ಕೆ ಬರ್ತಾರಲ್ಲ, ಅವಾಗ ಯಾಕೆ ಬರ್ತಾರೆ? ಇಲ್ಲಿ ಹಾದಿ ಬೀದಿಲ ಓಡಾಡಲಿ, ಎಲ್ಲಾರು ಓಡಾಡಲಿ, ದೇಶದ ನಾಗರಿಕ, ಈ ದೇಶದ ನಾಗರಿಕ ಸಂವಿಧಾನ ತನ್ನದೇ ಆದ ಹಕ್ಕುಗಳನ್ನು ಕೊಟ್ಟಿದೆ. ಹಾಗಾಗಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಜೆಗೆ ಎಷ್ಟು ಮಹತ್ವ ಇದೆ ಅನ್ನೋದು ಈ ಪ್ರಕರಣದಲ್ಲಿ ಖಂಡಿತ ಸಾಬೀತಾಗಿದೆ. ಸೊ ಅದನ್ನು ಹೇಳಿದಿರಿ ಆಗಾಗಲೇ, ಪ್ರಜೆಗಳು ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆ ಬಗ್ಗೆ ತಿಳ್ಕೊಂಡು, ಸೊ ನಮ್ಮ ಕರ್ತವ್ಯಗಳ ಬಗ್ಗೆ ತಿಳ್ಕೊಂಡು ನಾವು ಹೋರಾಟ ಮಾಡಬೇಕು. ಸೊ ಸಮಾಜದಲ್ಲಿ ನಡೀತಕ್ಕಂಥ ಅನ್ಯಾಯ, ಅಕ್ರಮ, ಭ್ರಷ್ಟಾಚಾರವನ್ನು ಪ್ರಶ್ನೆ ಮಾಡಬೇಕು. ಸೊ ಅಂಬೇಡ್ಕರ್ ಅವರು, ಡಾಕ್ಟರ್ ಅಂಬೇಡ್ಕರ್ ಹೇಳಿದರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಜೆಗಳು ಪ್ರಶ್ನೆ ಮಾಡಿದ್ರೆ ವ್ಯವಸ್ಥೆ ಬದಲಾವಣೆ ಬರಲ್ಲ ಅಂತೇಳಿ. ಸೊ ಇದನ್ನು ಅರ್ಥ ಮಾಡಿಕೊಂಡು ಸುಮ್ಮನೆ ನಾವು ಅಂಬೇಡ್ಕರ್ ಜಯಂತಿ ಮಾಡಿ ದೊಡ್ಡ ದೊಡ್ಡ ಮೆರವಣಿಗೆ ಮಾಡೋದಲ್ಲ, ಅವ್ರು ಏನು ಹೇಳಿದ್ರೆ ಅದನ್ನು ತಿಳ್ಕೊಂಡು ಅದನ್ನು ನಾವು ಜೀವನದಲ್ಲಿ ಅಳವಡಿಸ್ಕೊಂಡು ಈ ದೇಶದ ಅಭಿವೃದ್ಧಿ ಬೇಕಾದಂಥ ಕೆಲಸ ಕಾರ್ಯಗಳನ್ನು ನಾವು ಮಾಡಬೇಕು.
ಹಾಗಾದ್ರೆ ಈಗ ಸಿದ್ದರಾಮಯ್ಯನವ್ರಿಗೆ ಬೇರೆ ಆಪ್ಷನ್ ಇಲ್ಲ ಅಂತೀರಾ ಸರ್ ಅಧಿಕಾರದಲ್ಲಿ ಮುಂದುವರಿಲಿಕ್ಕೆ?
ಸರ್, ಅದೇ ಹೇಳಿದ್ರೆ ಅಧಿಕಾರದಲ್ಲಿ ಇರೋದು ಮುಂದೆ ಬಿಡೋದು ಅದು ಅವ್ರಿಗೆ ಸೇರೋದು, ಅದ್ರ ಬಗ್ಗೆ ನಾನು ಏನೋ ಮಾತಾಡಲ್ಲ. ಸೊ ನಂದೇನಿದೆ ಹೇಳೋದಲ್ಲ, ನನ್ನ ಹೋರಾಟ ಇಷ್ಟೇ. ಅವರು ಕುಟುಂಬದವರು ಏನು ಅಕ್ರಮವಾಗಿ ಅನ್ವೇಷಣೆಯನ್ನು ಪಡೆದಿದ್ದಾರೆ ಅದ್ರ ಬಗ್ಗೆ ಅಷ್ಟೇ ಹೋರಾಟ ನಾನು. ಅವ್ರ ರಾಜಕೀಯದಲ್ಲಿ ಮುಂದುವರಿಯೋದು ಅಥವಾ ಮುಂದುವರಿಯದೇ ಇರೋದು ಅದೆಲ್ಲ ಅವರ ಪಕ್ಷಕ್ಕೆ ಮತ್ತು ಅವ್ರಿಗೆ ಸೇರಿದ ವಿಚಾರ.
ಒಂದು ವೇಳೆ ಈ ಒಂದು ಪ್ರಕರಣ ತನಿಖೆಯಾಗಿ ಶಿಕ್ಷೆ ಆಗಿದ್ದೇ ಆದರೆ ಯಾವ ಪ್ರಮಾಣದ ಶಿಕ್ಷೆ ಆಗುತ್ತೆ ಇವ್ರಿಗೆ ಕಾನೂನೊಳಗಡೆ ಅನ್ನೋ ಒಂದು ನಿಮಗೆ ಮಾಹಿತಿ ಇದೆ?
ಸರ್, 7 ವರ್ಷದವರೆಗೂ ಶಿಕ್ಷೆ ಆಗುವಂಥ ಇದಿದೆ. ಸೊ ಮಾನ್ಯ ನ್ಯಾಯಾಲಯ ನೋಡ್ಬೇಕು ಯಾವ ಮಟ್ಟದ ಶಿಕ್ಷೆ ಕೊಡುತ್ತೆ ಅನ್ನೋದು ನೋಡ್ಬೇಕು.
ಅದರಲ್ಲಿ ಸಿದ್ದರಾಮಯ್ಯನವರು ಅಧಿಕಾರವನ್ನು ದುರುಪಯೋಗ ಪಡ್ಕೊಂಡ್ರು ಅಂತ ಒಂದು ಕಡೆ, ಅವರ ಪತ್ನಿ ಹೆಸರಿಗೆ ಬದಲಿ ನಿವೇಶನ ಬಂದಿದೆ ಅನ್ನೋದು ಒಂದು ಕಡೆ, ಈ ಇಷ್ಟು ಪ್ರಹಸನಗಳಲ್ಲಿ ಸಾಕಷ್ಟು ಅಧಿಕಾರಿಗಳು ಬಂದು ಹೋಗ್ತಾರೆ, ಸಹಿಗಳನ್ನು ಮಾಡಿದ್ದಾರೆ, ಅವರೆಲ್ಲರೂ ಕೂಡ ಪಾರ್ಟಿ ಮಾಡ್ತಾರಾ ಅಥವಾ ಅವರು ಕೂಡ ತನಿಖೆಗೆ ಒಳಪಡ್ತಾರ?
ಸರ್, ಎಲ್ಲರೂ ಬರ್ತಾರೆ ಸರ್. ಇಲ್ಲಿ ನಾವು ಅದಕ್ಕೆ ನ್ಯಾಯ 5ನೇ ಆರೋಪಿಗಳನ್ನಾಗಿ ಇತರರನ್ನು ಸೇರಿಸಿದ್ವಿ. ಈಗ ತನಿಖೆ ಮಾಡೋ ಸಂದರ್ಭದಲ್ಲಿ ಯಾವ ಅಧಿಕಾರಿಗಳು ಬರ್ತಾರೆ ಅಥವಾ ಬೇರೆ ಯಾವ ರಾಜಕಾರಣಿಗಳು ಬರ್ತಾರೆ, ಅವೆಲ್ಲ ಆರೋಪಿ ಆಗ್ತಾ ಹೋಗ್ತಾರೆ. ಸೊ ತನಿಖೆ ಕೊನೆಗಳು ಗೊತ್ತಾಗುತ್ತೆ ಎಷ್ಟು ಜನ ಅಧಿಕಾರಿಗಳು, ಎಷ್ಟು ಜನ ವ್ಯಕ್ತಿಗಳು ಆರೋಪಿಗಳಾಗ್ತಾರೆ. ಈಗ ಕಂಡು ಬಂದಿರೋದು ಸಿದ್ದರಾಮಯ್ಯವರ ಆಪ್ತ ಪಾರ್ವತಿಯವ್ರ ಪರವಾಗಿ ಅರ್ಜಿ ಕೊಟ್ಟಿದ್ದಾರೆ ಅಂತೇಳಿ, ಅದು ನಿಜ ಆದರೆ ಅವರು ಕೂಡ ಆರೋಪಿ ಆಗ್ತಾರೆ. ಸೊ ಹೀಗೆ ಆ ತನಿಖೆ ನಡೆಯೋ ಸಂದರ್ಭದಲ್ಲಿ ಎಷ್ಟು ಜನ ಆರೋಪಿಗಳಾಗ್ತಾರೆ ನೋಡಬೇಕಾಗಿದೆ.
ಮುಂದಿನ ದಿನಗಳಲ್ಲಿ ಬೇರೆ ಪಕ್ಷದ ರಾಜಕಾರಣಿಗಳು ಯಾರೆಲ್ಲ ಭ್ರಷ್ಟಾಚಾರ ಮಾಡಿದರೆ ಅವರ ವಿರುದ್ಧವೂ ಕೂಡ ನಿಮ್ಮ ಹೋರಾಟ ಇರುತ್ತೆ.
ಸರ್, ನಾನು ಮೊದಲಿಂದನೂ ಎಲ್ಲ ಬೇರೆ ಪಕ್ಷದ ರಾಜಕಾರಣಿಗಳು ಇರೋದನ್ನು ಹೋರಾಟ ಮಾಡೋದು ನಿಮ್ಗೆ ಗೊತ್ತೇ ಇದೆ. ಸೊ ಇವು ಮುಂದೆನೂ ಅಷ್ಟೇ. ಸೊ ಈಗ ಈ ಹೋರಾಟದಲ್ಲೂ ಅಷ್ಟೇ. ನಾನು ಕಾಂಗ್ರೆಸ್ ಸಿದ್ದರಾಮಯ್ಯ ಮತ್ತು ಕಾಂಗ್ರೆಸ್ ಪಕ್ಷದ ಅಕ್ರಮ ಬಗ್ಗೆ ಹೋರಾಟ ಮಾಡಿ ಅಂತ ಹೇಳಲ್ಲ. 1990ನೇ ಇಸ್ವಿಯಿಂದ ಇವತ್ತವರೆಗೂ ಏನೇನು ಅಕ್ರಮ ನಡೆದಿದೆ ಎಲ್ಲ ಬಗ್ಗೆನೂ ಸಮಗ್ರ ತನಿಖೆ ನಡೀಬೇಕು ಅಂತ. ಆಗ ಎಲ್ಲ ಪಕ್ಷದವರು ಬರ್ತಾರಲ್ಲ, ಎಲ್ಲರೂ ಬರ್ತಾರೆ, ಎಲ್ಲ ಪಕ್ಷದವರು ಬರ್ತಾರೆ, ಎಲ್ಲ ಅಧಿಕಾರಿಗಳು, ಎಲ್ಲ ಜನಪ್ರತಿನಿಧಿಗಳು ಎಲ್ಲರೂ ಬರ್ತಾರೆ. ಹೌದು, ಎಲ್ಲರೂ ಬರ್ತಾರೆ ಸರ್. ಯಾರು ಬರ್ತಾರೆ ಅದೇ ಹೇಳೋಣ, ತನಿಖೆ ನಡೆದ ಸಂದರ್ಭದಲ್ಲಿ ಗೊತ್ತಾಗುತ್ತೆ.
ಅಂದರೆ ಈಗ ಆದೇಶ ಆಗಿದೆ ಒಂದು ಕಡೆ, ಮತ್ತೊಂದು ಕಡೆ ನಾವು ನಿವೃತ್ತ ನ್ಯಾಯಾಧೀಶರಿಂದ ತನಿಖೆ ಮಾಡಿಸ್ತೀವಿ ಅಂತೇಳಿ ಆ ಒಂದು ತನಿಖೆನೂ ಕೂಡ ಆರಂಭವಾಗಿದೆ. ಕ್ಲಾಶ್ ಆಗಲ್ವ ಎರಡಕ್ಕೂ ಅಂತೇಳಿ?
ಸರ್, ಅಲ್ಲಿ ವಿಚಾರಣೆನೇ ಬೇರೆ, ತನಿಖೆನೇ ಬೇರೆ. ಇಲ್ಲಿ ಜನರಲ್ಲಿ ಗೊಂದಲ ಮೂಡ್ತಾ ಇರೋದು ಅದು. ಈಗ ಏನು ಮಾನ್ಯ PN Desai ಅವರು ಆಯೋಗ ಇದೆ, ಅವ್ರಿಗೆ ವಿಚಾರಣೆ ಮಾಡೋಕ್ಕಷ್ಟೇ ಅಧಿಕಾರ ಇರೋದು, ತನಿಖೆ ಮಾಡೋಕ್ಕೆ ಯಾವುದೇ ರೀತಿ ಅಧಿಕಾರ ಇಲ್ಲ. ಹಾಗಾಗಿ ನಾವು ತನಿಖೆ ನಡೆಸೋದು ಬೇಕು ಅಂತೇಳಿ ನಾವು ಇಲ್ಲಿ ಹೋರಾಟ ಮಾಡ್ತಾಯಿದ್ದೀವಿ. ಸೊ ತನಿಖೆಗೂ ವಿಚಾರಣೆಗೂ ಭಾಳ ವ್ಯತ್ಯಾಸ ಇದೆ. ಸೊ ಅವರು ವಿಚಾರಣೆ ಮಾಡಿ ಸರ್ಕಾರಕ್ಕೆ ಒಂದು ಸಲಹೆ ಕೊಡುವಂಥ ವರದಿ ಕೊಡ್ತಾರೆ ಅಷ್ಟೇ ಹೊರತು ಆರೋಪಿಗಳಿಗೆ ಶಿಕ್ಷೆ ಕೊಡಿಸುವಂಥ ಮತ್ತು ಸತ್ಯನ ಎತ್ತಿಡುವಂಥ ಯಾವುದೇ ತನಿಖಾ ಪ್ರಕ್ರಿಯೆಗಳನ್ನು ಅವ್ರು ಮಾಡಲ್ಲ. ಸೊ ಇಲ್ಲಿ ತನಿಖಾ ಪ್ರಕ್ರಿಯೆ ನಡೀಬೇಕು. ಏನು ಸುಳ್ಳು ದಾಖಲೆ ಸೃಷ್ಟಿಯಾಗಿದೆ, ಏನು ಯಾವ ಆರೋಪಿಗಳಿದ್ದಾರೆ, ಇದೆಲ್ಲ ಪತ್ತೆ ಹಚ್ಚಿ ಅವ್ರು ಶಿಕ್ಷೆ ಕೊಡಿಸುವಂಥ ಪ್ರಯತ್ನ ಆಗಬೇಕು ಅನ್ನೋ ತನಿಖೆ ಆಗಬೇಕು, ವಿಚಾರಣೆ ಅಲ್ಲ. ಎರಡಕ್ಕೂ ಭಾಳ ವ್ಯತ್ಯಾಸ ಇದೆ.
ಅಂದರೆ ವಿಚಾರಣೆ ಅಂದರೆ ಏನೇನು ಅವರ ಗಮನಕ್ಕೆ ಬರುತ್ತೆ ಅದನ್ನೆಲ್ಲ ಡಾಕ್ಯುಮೆಂಟೇಷನ್ ಮಾಡಿ ಸರ್ಕಾರದ ಮುಂದೆ ಇಡೋದಷ್ಟೇ.
ವರದಿ ಕೊಡೋದಷ್ಟೇ ಅವ್ರದ್ದು.
ತನಿಖೆ ಅಂದರೆ FIR ಮಾಡಿ ನಂತರ ಎಂಕ್ವೈರಿ ಮಾಡೋದು.
ಹೌದು, ಅವ್ರನ್ನ ಆರೋಪಿ ಮಾಡಿ ಅದು ಏನನ್ನ ಅಕ್ರಮಗಳು ನಡೆದಿದೆ ಅಥವಾ ಅಪರಾಧ ಕೃತ್ಯ ನಡೆದಿದೆ ಅದನ್ನು ಪತ್ತೆ ಹಚ್ಚಿ, ಸೊ ಯಾರು ಅದಕ್ಕೆ ಹೊಣೆಗಾರರನ್ನೆಲ್ಲ ಗಮನಿಸಿ ಮತ್ತು ಕೆಲವು ಸಹ ಈಗ ಸುಳ್ಳು ದಾಖಲೆ ಸೃಷ್ಟಿ ಮಾಡೋದ್ರಿಂದ ಅರ್ಜಿ ಕೊಟ್ಟಿದ್ದೀವಿ. ಆ ದಾಖಲೆಗಳನ್ನ ವಿಧಿವಿಜ್ಞಾನ ಪರವೆಲ್ಲ ಕಳಿಸಿ ಅದು ಸತ್ಯನ ಸುಳ್ಳು ಅಂತೆಲ್ಲ ವರದಿ ಪಡಿಬೇಕಂದ್ರೆ ತನಿಖಾಧಿಕಾರಿಗೆ, ಹಾಗಾಗಿ ವಿಚಾರಣಾಧಿಕಾರಿನೇ ಬೇರೆ, ತನಿಖಾಧಿಕಾರಿನೇ ಬೇರೆ. ಮೊನ್ನೆ PN Desai ಅವರು ವಿಚಾರಣಾಧಿಕಾರಿಗೆ ವಿಚಾರಣೆ ಮಾಡ್ತಾರೆ ಅಷ್ಟೇ ಹೊರತು ತನಿಖೆ ಮಾಡೋಕ್ಕೆ ಅವರು ಯಾವುದೇ ರೀತಿ ಅಧಿಕಾರ ಇಲ್ಲ.
ಇಲ್ಲಿ ತನಿಖೆ ಆಗಲಿಲ್ಲ ಅಥವಾ ನಿಮಗೆ ಈ ಒಂದು ತನಿಖೆ ತೀವ್ರತೆ ಕರೆಕ್ಟಾಗಿಲ್ಲ ಅಂತ ಹೇಳಿದ್ರೆ CBIಗೆ ಹೋಗ್ತೀರಿ. ಈಗ ಆಲ್ರೆಡಿ CBIಲೇ ಎಂಕ್ವೈರಿ ಮಾಡಿ ಅಂತೇಳಿ ನ್ಯಾಯಾಧೀಶರಿಗೆ ಮನವಿ ಮಾಡಿದ್ದೀರಿ.
ಸರ್, ಈಗಾಗಲೇ CBIಗೆ ಕೊಡಿ ಅಂತಲೇ ನಾವು ಮನವಿ ಮಾಡಿದ್ದೀವಿ. ಸೊ ಮಾನ್ಯ ನ್ಯಾಯಾಲಯ CBI ಕೊಟ್ಟರೆ ಸೊ ನಾವು ಮುಂದುವರಿತೀವಿ, ಇಲ್ಲ ಅಂತ ಹೇಳಿದ್ರೆ ನಾವು ಮಾನ್ಯ ಉಚ್ಚ ನ್ಯಾಯಾಲಯಕ್ಕೆ ಒಂದು ರಿಟ್ ಅರ್ಜಿಯನ್ನು ಸಲ್ಲಿಸಿ ಈ ಪ್ರಕರಣ CBI ಕೊಡಿ ಅಂತಲೇ ನಾವು ಮನವಿ ಮಾಡ್ಕೊಳ್ತೀವಿ. ಯಾಕೆಂದರೆ ಈ ಪ್ರಕರಣವನ್ನು CBIಯಿಂದಲೇ ತನಿಖೆ ಮಾಡಿಸ್ಬೇಕು ಅನ್ನೋದು ನಮ್ಮ ಉದ್ದೇಶ. ಯಾಕೆ ರಾಜ್ಯ ಸರ್ಕಾರದ ವ್ಯಾಪ್ತಿ ಒಳಪಡುವಂಥ ಯಾವುದೇ ತನಿಖಾ ಸಂಸ್ಥೆ ನಿಷ್ಪಕ್ಷಪಾತ ತನಿಖೆ ಮಾಡಿ ಅವ್ರ ಸರ್ಕಾರದ ವಿರುದ್ಧನೇ ತೀರ್ಪು ಕೊಡೋದು ಅನ್ನೋದು ನಂಬಿಕೆ ನಮಗಿಲ್ಲ.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಮೈಸೂರಿನ ಸ್ನೇಹಮಯಿ ಕೃಷ್ಣರವರ ಮಾತು. ಹುಟ್ಟು ಹೋರಾಟಗಾರರಾಗಿ ಸಾಮಾಜಿಕ ಕಳಕಳಿಯನ್ನು ಇಟ್ಕೊಂಡು ಇವರು ಕೆಲಸವನ್ನು ಮಾಡ್ತಿರ್ತಕ್ಕಂಥದ್ದು. ಅಂದರೆ ಅವರು ಒಂದು ಬ್ಯೂಟಿಫುಲ್ ಆಗಿ ಒಂದು ವರ್ಡನ್ನು ಹೇಳ್ತಾರೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಕೊಟ್ಟಿರ್ತಕ್ಕಂಥ ಸಂವಿಧಾನ ಏನಿದೆ, ಇದು ಯಾರೋ ಹಾದಿಲಿ ಬೀದಿಲಿ ಅನ್ನೋ ಒಂದು ಪದವನ್ನು ಬಳಸಿದ್ರು ಅವ್ರಿಗೆ ಅರ್ಥ ಆಗಬೇಕು. ಇದೇ ರಾಜಕಾರಣಿಗಳು ಹಾದಿ ಬೀದಿಲಿ ಸುತ್ತಿ ಮತದಾರರಿಂದ ಓಟನ್ನು ಪಡಿತಾರೆ. ಓಟ್ ಕೊಟ್ಟಂಥ ಹಾದಿ ಬೀದಿಯಲ್ಲಿ ಓಡಾಡ್ತಕ್ಕಂಥ ಒಬ್ಬ ಕಾಮನ್ ಮ್ಯಾನ್ ಕೂಡ ಪವರ್ಫುಲ್ ಪೊಲಿಟಿಷಿಯನ್ಗೆ ಯಾವ ರೀತಿ ಶಿಕ್ಷೆಯನ್ನು ಕೊಡಿಸ್ಲಿಕ್ಕೆ ಸಾಧ್ಯ ಅನ್ನೋದನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅವರು ಸಂವಿಧಾನದಲ್ಲೇ ಉಲ್ಲೇಖ ಮಾಡಿದರೆ, ಪ್ರತಿಯೊಬ್ಬರು ಕೂಡ ಭ್ರಷ್ಟಾಚಾರದ ವಿರುದ್ಧ ಹೋರಾಟವನ್ನು ಮಾಡಿದ್ರೆ ದೇಶ ಅಭಿವೃದ್ಧಿ ಆಗುತ್ತೆ ಅನ್ನೋ ಒಂದು ಮಾತನ್ನು ಹೇಳಿದ್ರೆ, ಸಿದ್ದರಾಮಯ್ಯನವರಿಗೆ ಮತ್ತೊಂದು ಕೂಡ ಸಂಕಷ್ಟ ಎದುರಾಗ್ತದೆ. ಯಾಕಂದರೆ ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ ಕೂಡ ಇವತ್ತು ಒಂದು ಅರ್ಜಿ ವಿಚಾರಣೆಗೆ ಬರುತ್ತೆ. ಇದಾದ ಬಳಿಕ ಸಿದ್ದರಾಮಯ್ಯ ಅವರ ವಿರುದ್ಧ FIR ಆಗುತ್ತೆ, ಅವರನ್ನು ಆರೋಪಿ ಮಾಡಿ ತನಿಖೆಯನ್ನು ಮಾಡ್ತಾರೆ. ಆದರೆ ಈ ತನಿಖೆ ಮಾಡ್ತಕ್ಕಂಥ ಒಂದು ಸಂಸ್ಥೆಯ ಯಾವುದಿರಬೇಕು ಅನ್ನೋ ವಿಚಾರದಲ್ಲೂ ಕೂಡ ಈಗಾಗಲೇ ಹೈಕೋರ್ಟ್ನಲ್ಲಿ ಒಂದು ಉಲ್ಲೇಖ ಮಾಡಲಾಗಿದೆ. ಅಂದರೆ ಈ ರಾಜ್ಯ ಸರ್ಕಾರದ ವ್ಯಾಪ್ತಿಗೆ ಯಾವೆಲ್ಲ ತನಿಖಾ ಸಂಸ್ಥೆ ಬರ್ತೇವೆ ಅದನ್ನು ಹೊರತುಪಡಿಸಿ ಬೇರೆ ತನಿಖಾ ಸಂಸ್ಥೆಯಿಂದ ತನಿಖೆ ಮಾಡಿಸಬೇಕು ಅನ್ನೋ ಒಂದು ಕೂಡ ಒತ್ತಾಯ ಕೇಳಿ ಬಂದಿರತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ನಾಗರಾಜು ಜೊತೆ ರಾಘವೇಂದ್ರ, GoodNews Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.